ನಿರ್ವಂಶ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದೆಯಲ್ಲವೇ? ಏನಾಯಿತು ಆ ನಿನ್ನ ಪ್ರತಿಜ್ಞೆ? ಏನಾಯಿತು ಆ ನಿನ್ನ ಶಪಥ? ಹೇಳು ಶಕುನಿ, ಹೇಳು, ಎದ್ದೇಳು.
ಸದ್ದು ಸದ್ದು. ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು, ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅವಹೇಳನ ಮಾಡುತ್ತಿರುವ ಅಧಮರುಳುಗಳೇ, ಸದ್ದು. ಏನೇ ಕುವಕ ಕಂಠದ ಕರ್ಕಸ ಕೇಕೆ? ಏನೇ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತನ ಪ್ರಳಯ ತಾಂಡವ? ಈ ಅಖಂಡ ಭರತ ಖಂಡಕ್ಕೆ, ಈ ಅಖಂಡ ಭರತ ಖಂಡಕ್ಕೆ ಕುವಕ ಕೂಟದ ಕುಕ್ಷೀಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಕೆಲಗೆಲವು ಗಾಂಧಾರ ವಂಶಕ್ಷಯಕ್ಕೆ ಕಾರಣನಾದ ದುರ್ಯೋಧನ, ದುರ್ಜಾತ, ದುರುಳ ದುರ್ಯೋಧನನೇ, ಕೇಳು, ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಒಮ್ಮೆ ಸ್ಮರಿಸಿಕೊಂಡರೆ, ಅಪ್ಪ! ಈಗಲೂ ನನ್ನ ಗುಂಡಿಗೆಯು ನಡುಗುತ್ತಿದೆ, ಕೈ ಕಾಲುಗಳು ಕಂಪಿಸುತ್ತಿದೆ, ನನ್ನ ರಕ್ತವೇ ಕೊತ ಕೊತನೆ ಕುದಿಯುತ್ತಿದೆ. ದುರ್ಯೋಧನ, ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೆ ಒಂದು ಇಡೀ ಅನ್ನ, ಒಂದು ಒಡಲೆ ನೀರು ನೀಡುತ್ತಿದ್ದೆ, ಒಂದು ಒಡಲೆ ನೀರು ನೀಡುತ್ತಿದ್ದೆ. ನೀನು ನೀಡುತ್ತಿದ್ದ ಆ ಅನ್ನ ನೀರು ನಮ್ಮಗಳ ಹಸಿವನ್ನು ನೀಗುತ್ತಿರಲಿಲ್ಲ ದುರ್ಯೋಧನ, ನೀಗುತ್ತಿರಲಿಲ್ಲ. ಅದಕ್ಕಾಗಿ, ಅದಕ್ಕಾಗಿ ನನ್ನ ಹತಭಾಗ್ಯ ಸಹೋದರರು ಎಲ್ಲವನ್ನು ನನಗಿಟ್ಟು ನನ್ನ ಶ್ವಾಸದಲ್ಲಿ ಉಸಿರು ಬತ್ತದಾಗೆ ಮಾಡಿ ತಾವೆಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹತರಾಗಿ ಹೋದರು ದುರ್ಯೋಧನ, ಹತರಾಗಿ ಹೋದರು, ಹತರಾಗಿ ಹೋದರು. ಆ ದಾರುಣ ದೃಶ್ಯವು, ಆ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಟಲದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಒಡಲಾಗ್ನಿಯ ಜ್ವಾಲೆಯಲ್ಲಿ ಬೆಂದು ನೊಂದು ಕೃಶವಾಗಿ ಹೋಗಿದ್ದೆ, ಕೃಶವಾಗಿ ಹೋಗಿದ್ದೆ. ದುರ್ಯೋಧನ, ಈ ನನ್ನ ದೇಹವನ್ನು ಅಣು ಅಣುವಾಗಿ, ಚಿತ್ರ ಚಿತ್ರವಾಗಿ, ತುಂಡು ತುಂಡಾಗಿ ಕತ್ತರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಬೇರೆ ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ, ನನ್ನಲ್ಲಿ ಉಳಿದಿಲ್ಲ ದುರ್ಯೋಧನ, ನನ್ನಲ್ಲಿ ಉಳಿದಿಲ್ಲ. ನೀನು ಮಾಡಿದ, ನೀನು ಮಾಡಿದ ಕ್ರೂರತನವು ನನ್ನ ಒಡಲೊಳಗೆ, ನನ್ನ ಒಡಲೊಳಗೆ ಧಗಧಗನೆ, ಧಗಧಗನೆ ಉರಿಯುತ್ತಿದೆ.